ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಬನ್ನಿ ಇವತ್ತು ನಾನು ನಿಮಗೆ ಒಂದು ಒಳ್ಳೆಯ ಆರೋಗ್ಯಕರವಾದ ಮೂಲಂಗಿ ಸೊಪ್ಪಿನ ಪರೋಟ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೂ ವಿಡಿಯೋನ ಕೊನೆಯವರೆಗೆ ಸ್ಕಿಪ್ ಮಾಡದೆ ನೋಡಿ. ಬ ಕೆಲವರು ಸೊಪ್ಪನ್ನು ಊಟ ಮಾಡೋದಿಲ್ಲ, ಸೊ ಹಾಗಾಗಿ ನಾನು ಆ ಸೊಪ್ಪಿನಿಂದ ಪರೋಟನೂ ಕೂಡ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೂ ರೊಟ್ಟಿ ಜೊತೆನೂ ಕೂಡ ಹೇಗೆ ಪಲ್ಯನ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ನಾನಿಲ್ಲಿ ಎರಡು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಂದರೆ ಚಪಾತಿ ಮಾಡುವ ಹಿಟ್ಟು. ಕ್ಲೀನಾಗಿ ಅದನ್ನು ಮೊದಲಿಗೆ ನೀವು ಜರಡಿಯನ್ನು ಹಿಡ್ಕೊಂಡು ತೊಗೊಂಡಿರಬೇಕು. ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೂ ಎರಡು ಮೂಲಂಗಿ ಸೊಪ್ಪಿನ ಎಲೆಗಳನ್ನು ತೊಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಇದ್ದೀನಿ. ಸಾಧ್ಯ ಆದಷ್ಟು ನೀವು ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀರೋ ಅಷ್ಟು ಚಿಕ್ಕದಾಗಿ ನಿಮಗೆ ರೆಸಿಪಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ನಾನು ಒಂದು ಸ್ಪೂನ್ ಆಗೋಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ಹಾಗೂ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿಯನ್ನು ಹಾಕುವುದರಿಂದ ಬಣ್ಣ ಚ ಪರೋಟದ ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿಯನ್ನು ಹಾಕಿದ್ದೀನಿ. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಖಂಡಿತವಾಗ್ಲೂ ನಿಮ್ಮ ಮನೇಲಿ ಮಕ್ಕಳು ಕೂಡ ಹಾಗೂ ದೊಡ್ಡವರು ಕೆಲವರು ಮೂಲಂಗಿ ಸೊಪ್ಪು ತುಂಬಾ ಇಷ್ಟಪಡೋದಿಲ್ಲ, ಕೆಲವರು ಊಟ ಕೂಡ ಮಾಡೋದೇ ಇಲ್ಲ. ಸೊ ಕೆಲವರು ನಿಮ್ಮ ಮನೇಲಿ ರೊಟ್ಟಿ ಮಾಡಿದಾಗ ಅದನ್ನು ಸೊಪ್ಪನ್ನು ಪಚಡಿ ಥರ ಮಾಡಿದರೆ ಕೆಲವರು ಊಟ ಮಾಡೋಲ್ಲ, ಕೆಲವರು ಅದು ಬಿಳಿ ಗಡ್ಡೆಯನ್ನು ಕೂಡ ಅದು ಕೂಡ ಊಟ ಮಾಡೋದಿಲ್ಲ. ಈ ಥರದ ನೀವು ಮೂಲಂಗಿ ಸೊಪ್ಪಿನಲ್ಲಿ ಪರೋಟ ಮಾಡಿದರೆ ಒಂದು ಬಿಡದಾಗೆ ಮನೇಲಿ ಮಕ್ಕಳು ಕೂಡ ತಿಂತಾರೆ, ದೊಡ್ಡವರು ಕೂಡ ಇಷ್ಟಪಟ್ಟು ಕೂಡ ತಿಂತಾರೆ. ಸೊ ಹಾಗಾಗಿ ನಾನು ನಿಮಗೆ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ನೀರನ್ನು ಹಾಕದೆ ಎಲ್ಲದನ್ನು ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ತದನಂತರ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚಪಾತಿ ಹಿಟ್ಟನ್ನು ನೀವು ಯಾವ ಥರ ನಾದ್ಕೊಳ್ತೀರೋ ಅದೇ ಥರ ನೀವು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ಬೇಕಾಗುತ್ತೆ. ಖಂಡಿತವಾಗ್ಲೂ ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಮನೇಲಿ. ತುಂಬ ಆರೋಗ್ಯಕರವಾದ ಮೂಲಂಗಿ ಪರೋಟ ಅಂತಲೇ ಹೇಳ್ಬೋದು. ನೀವು ನೋಡ್ತಿರ್ಬೋದು, ಎಲ್ಲಾದರೂ ಗಮನಿಸಿರಬಹುದು, ಮೂಲಂಗಿ ಸೊಪ್ಪಿನ ಪರೋಟವನ್ನು ಜಾಸ್ತಿ ಡಯಟ್ ಮಾಡುವವರು ತಿಂತಾರೆ. ಸೊ ಯಾಕೆ ಅಂದರೆ ಡಯಟ್ ಮಾಡುವವರಿಗೆ ಬೇಗ ಹಸಿವಾಗಬಾರ್ದು ಅನ್ನೋ ಕಾರಣಕ್ಕೆ ಮೂಲಂಗಿ ಸೊಪ್ಪನ್ನು ತಿಂತಾರೆ. ಮೂಲಂಗಿ ಸೊಪ್ಪಿನಲ್ಲಿ ಹಸಿವಾಗದಿರುವಂತಹ ಅಂಶಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಇನ್ನು ಕೆಲವರು ಮಕ್ಕಳಿಗೆ ನೀವು ಚೆನ್ನಾಗಿ ಮೂಲಂಗಿ ಸೊಪ್ಪನ್ನು ಕೊಡೋದ್ರಿಂದ ಅವರಿಗೆ ಕೆಂಪು ರಕ್ತ ಕಣಗಳು ದೇಹದಲ್ಲಿ ಹೆಚ್ಚಾಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೂ ಅವರಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ವಿಟಮಿನ್ ಸಿ ಇರೋದ್ರಿಂದ ಮೂಲಂಗಿ ಸೊಪ್ಪಿನಲ್ಲಿ ಅವ್ರಿಗೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ದೊಡ್ಡವರು ಕೂಡ ತಿನ್ಬೋದು. ಕನಿಷ್ಠ ಅಂದರೆ ವಾರದಿಂದ ಮೂರ ಮೂರರಿಂದ ನಾಲ್ಕು ಬಾರಿ ನೀವು ಮೂಲಂಗಿ ಸೊಪ್ಪನ್ನು ತಿನ್ನೋದ್ರಿಂದ ನಿಮಗೆ ರೋಗ ನಿರೋಧಕ ಪ್ರತಿರೋಧಕ ಶಕ್ತಿ ಕೂಡ ದೇಹದಲ್ಲಿ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಮನೆಯಲ್ಲಿ ನಿಮ್ಮ ಮನೇಲಿ ಸೊಪ್ಪು ತಿನ್ನೋಲ್ಲ ಅಂದರೆ ಈ ಥರದ ಪರೋಟ ರೆಸಿಪಿನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಚೆನ್ನಾಗಿ ನಾನು ಚಪಾತಿ ಹಿಟ್ಟು ಬರೋವರೆಗೂ ನಾದ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇನ್ನೂ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀರೋ ಅಷ್ಟು ಸಾಫ್ಟಾಗಿ ನಿಮಗೆ ಪರೋಟ ರೆಡಿ ಆಗುತ್ತೆ. ನಾನು ಈಗ ಒಂದು ಮುಕ್ಕಾಲು ಗಂಟೆ ನಾನು ಇದನ್ನು ನೆನೆ ಇಡ್ತಾ ಇದ್ದೀನಿ. ಅಂದರೆ ಪರೋಟವನ್ನು, ಮೂಲಂಗಿ ಸೊಪ್ಪಿನ ಪರೋಟನ ಮುಕ್ಕಾಲು ಗಂಟೆ ನೆನೆ ಇಡ್ತಾ ಇದ್ದೀನಿ. ಈಗ ಸಪ್ರೇಟಾಗಿ ಒಂದು ಪ್ಲೇಟನ್ನು ತೊಗೊಳ್ಳಿ. ಅದೇನು ಗಡ್ಡೆ ಇರುತ್ತಲ್ವ, ಮೂಲಂಗಿ ಸೊಪ್ಪಿನ ಗಡ್ಡೆನ ತೆಗೆದುಕೊಂಡು ಮೇಲಿನ ಸಿಪ್ಪೆಯನ್ನು ತೆಗೆದು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕಾಗುತ್ತೆ. ವಾಶ್ ಮಾಡಿಕೊಂಡು ನೀವು ಇದನ್ನು ಕೊಬ್ಬರಿ ತುರಿಯೋ ಮಣಿಯಿಂದ ಚೆನ್ನಾಗಿ ತುರ್ಕೊಳ್ಬೇಕಾಗುತ್ತೆ. ಇದು ಕೊಬ್ಬರಿ ತುರಿಯೋ ಮಣಿ ನಮ್ಮ ಅಜ್ಜಿ ಕಾಲದ್ದು. ಸೊ ಹಾಗಾಗಿ ನಾವು ನೆನಪಿಗಾಗಿ ಮನೆಯಲ್ಲಿ ಹಂಗೆ ಇಟ್ಕೊಂಡಿದ್ದೀನಿ. ಅದರಿಂದ ನಾನು ಈಗ ನಿಮಗೆ ಗೆಡ್ಡೆಯನ್ನು ಚೆನ್ನಾಗಿ ತುರ್ಕೊಳ್ತಾ ಇದ್ದೀನಿ. ಕೆಲವರು ಗೆಡ್ಡೆಯನ್ನು ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ, ಕೆಲವರು ತಿನ್ನಲಿಕ್ಕೆ ಇಷ್ಟಪಡ್ತಾರೆ. ರೊಟ್ಟಿಲೂ ಕೂಡ ತುಂಬಾ ಚೆನ್ನಾಗಾಗುತ್ತೆ ಈ ರೆಸಿಪಿ. ಕೆಲವರು ಕುಚ್ಚಿ ಮಾಡ್ತಾರೆ, ಇದನ್ನು ಕುದಿಸಿ ನೀರಲ್ಲಿ ಕುದಿಸಿ ಮಾಡ್ತಾರೆ. ಕೆಲವರು ಹುಳ ಈರುಳ್ಳಿ, ಹಸೆಕಾಯಿ, ಟೊಮಟೆಯನ್ನು ಹಾಕಿ ಕೂಡ ಮಾಡ್ತಾರೆ. ಸೊ ನಾನು ಆ ಥರ ಏನೂ ಮಾಡಿಲ್ಲ, ನಿಮಗೆ ಒಂಥರ ಹೊಸ ರೆಸಿಪಿನ ಅಂತಲೇ ತೋರಿಸ್ಬೋದು. ನೋಡಿ, ಚೆನ್ನಾಗಿ ನಾನು ಬಿಳಿಗಡ್ಡೆಯನ್ನು ಚೆನ್ನಾಗಿ ಕೊಬ್ಬರಿ ತುರಿಯೋ ಮಣಿಯಿಂದ ತುರ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು. ನೋಡಿ, ಸೇಮ್ ಕ್ಯಾರೆಟ್ ಯಾವ ಥರ ಬರುತ್ತೋ ಆ ಥರ ಬರುತ್ತೆ. ಈಗ ನಾನು ಅದನ್ನು ಸಾಧ್ಯದಷ್ಟು ನಿಮ್ಮ ಕೈಲಿ ಎಷ್ಟು ಪ್ರೆಷರ್ ಆಗುತ್ತೋ ಅಷ್ಟು ಪ್ರೆಷರಿಂದ ನೀವು ಒಂದು ಇಡೀ ನಿಮ್ಮ ಕೈಯಲ್ಲಿ ಆಗುವಷ್ಟು ಗಟ್ಟಿಯಾಗಿ ಹಿಡ್ಕೊಂಡು ಚೆನ್ನಾಗಿ ಹಿಂಡ್ಕೊಳ್ಬೇಕಾಗತ್ತೆ. ಇದರಲ್ಲಿ ಒಂದನಿ ಕೂಡ ನೀರಿರಬಾರ್ದು. ನೀವು ಆ ಥರ ಸೊಪ್ಪು ಇದನ್ನು ಗೆಡ್ಡೆಯನ್ನು ಚೆನ್ನಾಗಿ ಒಂದು ಪ್ಲೇಟಲ್ಲಿ ಅಥವಾ ಒಂದು ಬೌಲಲ್ಲಿ ಚೆನ್ನಾಗಿ ಹಿಂಡಿ ಹಿಂಡಿ ಚೆನ್ನಾಗಿ ಇಟ್ಕೊಳ್ಬೇಕಾಗುತ್ತೆ. ನೋಡಿ, ನಿಮಗೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಇಲ್ಲ ನಮ್ಮ ಮನೇಲಿ ಸೊಪ್ಪಿನ ಪರೋಟ ತಿನ್ನೋದಿಲ್ಲ ಅನ್ನೋರು ಈ ಹಿಂಡಿರುವಂತಹ ಗೆಡ್ಡೆ ಗೆಡ್ಡೆ ಗಡ್ಡೆಯಲ್ಲಿರುವಂತಹ ನೀರನ್ನು ಹಿಂಡಿ ಆ ನೀರನ್ನೇ ತೆಗೆದುಕೊಂಡು ಚಪಾತಿ ಕೂಡ ಮಾಡ್ತಾರೆ. ಅದರಲ್ಲಿ ಅಷ್ಟು ವಿಟಮಿನ್ಸ್ ಇರುತ್ತೆ. ಸೊ ಹಾಗಾಗಿ ಇದರ ನೀರನ್ನು ಕೂಡ ವೇಸ್ಟ್ ಮಾಡೋದಿಲ್ಲ, ಹಂಗೆ ಮಾಡ್ತಾರೆ. ಬಟ್ ಕೆಲವರು ತಿಂತಾರೆ, ಕೆಲವರು ತಿನ್ನೋದಿಲ್ಲ. ಹಾಗಾಗಿ ನಾನು ಆ ರೆಸಿಪಿನ ನಿಮಗೆ ತೋರಿಸ್ಲಿಕ್ಕೆ ಹೋಗಿಲ್ಲ. ನೋಡಿ, ಚೆನ್ನಾಗಿ ನನ್ನ ಕೈಲಿ ಎಷ್ಟು ಗಟ್ಟಿಯಿಂದ ಸಾಧ್ಯ ಆಗುತ್ತೋ ನಾನು ಅಷ್ಟು ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡು ಅದನ್ನು ಹಿಂಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಚೆನ್ನಾಗಿ ಹಿಂಡ್ಕೊಳ್ಬೇಕಾಗುತ್ತೆ. ನೀವೇನು ಆಮೇಲೆ ನೆಕ್ಸ್ಟ್ ವಾಶ್ ಮಾಡೋದು ಆ ಥರ ಎಲ್ಲೇನು ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ಥರ ಚೆನ್ನಾಗಿ ನೀರಿಲ್ಲದಂತೆ ಅದನ್ನು ತೆಗೆದುಬಿಡಿ, ಸೈಡ್ಗೆ ಎತ್ತಿಟ್ಬಿಡಿ. ಈಗ ಚೆನ್ನಾಗಿ ಹಿಂಡಿ ಇಟ್ಕೊಂಡಿರುವಂತಹ ಮೂಲಂಗಿ ಗೆಡ್ಡೆನ್ಸನ್ನು ನೀವು ನೋಡ್ತಿರ್ಬೋದು, ಎಷ್ಟು ಚೆನ್ನಾಗಿ ಈಗ ಕೊಬ್ಬರಿ ಇರುತ್ತಲ್ವ ಆ ಥರ ಅಷ್ಟು ಚೆನ್ನಾಗಿ ಬಂದಿದೆ. ಈಗ ಅದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಮುಕ್ಕಾಲು ಸ್ಪೂನ್ ಸ್ಪೂನ್ ಆಗುವಷ್ಟು ಜೀರಾ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಜೀರಿಗೆ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಒಂದು ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಿರ್ಬೋದು, ಖಂಡಿತವಾಗ್ಲೂ ಇದು ಪರೋಟ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ರೊಟ್ಟಿಲಿ ಜೊತೆ ತುಂಬ ಚೆನ್ನಾಗಾಗುತ್ತೆ. ರೊಟ್ಟಿಲಿ ಕೆಲವರು ಪರೋಟ ಜೊತೆ ನಮಗೆ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅನ್ನೋರು ನೀವು ರೊಟ್ಟಿಲಿ ಕೂಡ ಊಟ ಮಾಡ್ಬೋದು. ತುಂಬಾ ಆರೋಗ್ಯಕ್ಕೆ ಒಳ್ಳೇದಂತಲೇ ಹೇಳ್ಬೋದು. ನೀವು ನಾನು ಆಗಲೇ ನಿಮಗೆ ತಿಳಿಸಿದೆ ಏನೆಲ್ಲ ಮೂಲಂಗಿ ಸೊಪ್ಪನ್ನು ಸೇವಿಸೋದ್ರಿಂದ ಯಾವ ಥರದ್ದೆಲ್ಲ ನಮ್ಮ ದೇಹಕ್ಕೆ ಚೆನ್ನಾಗಾಗುತ್ತೆ ಅಂತ ನಿಮಗೆ ಆಗಲೇ ನಾನು ತೋರಿಸಿದ್ದೀನಿ. ಈಗ ನೋಡಿ, ಗೆಡ್ಡೆಯ ಗೆಣ ಇದನ್ನು ಮೂಲಂಗಿ ಸೊಪ್ಪಿನ ಗಡ್ಡೆಯ ರೆಸಿಪಿ ಈಗ ರೆಡಿ ಆಯಿತು. ಒಂದು ಪ್ಲೇಟನ್ನು ಮುಚ್ಚಿ ಇದನ್ನು ಸೈಡಲ್ಲಿ ಎತ್ತಿಡೋಣ. ಖಂಡಿತವಾಗ್ಲೂ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನನ್ನ ಹೊಸ ಹೊಸ ಆರೋಗ್ಯಕರವಾದ ರೆಸಿಪಿಗಳಿಗೆ ಸದಾ ನೀವು ಕಾಯ್ತಾ ಇರಿ ಅಂತ ಹೇಳ್ತಾ ನಾನೀಗ ಇದನ್ನು ಒಂದು ಸೈಡ್ಗೆ ಎತ್ತಿಡ್ತಾ ಇದ್ದೀನಿ. ಈಗ ನಾನು ಮುಕ್ಕಾಲು ಗಂಟೆ ಆದಮೇಲೆ ಇದನ್ನು ಚೆನ್ನಾಗಿ ಒಂದು ಉಂಡೆ ಉಂಡೆ ನಿಮಗೆ ಯಾವ ಸೈಜಲ್ಲಿ ಬೇಕೋ, ಮೀಡಿಯಮ್ ಸೈಜಲ್ಲಾದರೂ ಮಾಡ್ಕೊಳ್ಳಿ, ದೊಡ್ಡ ಸೈಜಲ್ಲಾದರೂ ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಾದರೂ ಮಾಡ್ಕೊಳ್ಳಿ. ನಾನು ಇಲ್ಲಿ ಮೀಡಿಯಮ್ ಸೈಜಲ್ಲಿ ಉಂಡೆಯನ್ನು ಮಾಡ್ಕೊಂಡಿದ್ದೀನಿ. ನೀವು ಹಿಟ್ಟಿನಲ್ಲಾದರೂ ಇದನ್ನು ಲತ್ತಿಸ್ಕೊಳ್ಬೋದು, ಎಣ್ಣೆಯಲ್ಲಾದರೂ ಲತ್ತಿಸ್ಕೊಳ್ಬೋದು. ಹಿಟ್ಟಿನಲ್ಲಿ ಲತ್ತಿಸ್ಕೊಂಡ್ರೆ ಸ್ವಲ್ಪ ಬೇಗ ಅರ್ಧೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಎಣ್ಣೆಯಲ್ಲಿ ಲತ್ತಿಸ್ಕೊಳ್ತಾ ಇದ್ದೀನಿ. ಕೆಳಗಡೆ ಒಂದು ಪ್ಲಾಸ್ಟಿಕ್ ಕವರನ್ನು ಇಟ್ಕೊಂಡು, ಈಗ ಹೋಳಿಗೆ ಮಾಡೋ ಕವರು, ರೊಟ್ಟಿ ಮಾಡೋ ಕವರ್ಸ್ ಎಲ್ಲ ಬರುತ್ತೆ, ನೀವು ಯಾವುದಾದ್ರೂ ಇಟ್ಕೊಂಡಾದರೂ ಮಾಡಿ. ನಾನಿಲ್ಲಿ ಜಸ್ಟ್ ಸಿಂಪಲಾಗಿ ಒಂದು ಕವರನ್ನು ತೆಗೆದುಕೊಂಡು ಸ್ವಲ್ಪ ಎಣ್ಣೆಯನ್ನು ಜಾಸ್ತಿ ಹಚ್ಕೊಳ್ಳಿ. ಬೇಗ ಬೇಗ ನಾವು ಯಾವ ಥರ ಲತ್ತಿಸ್ತೀವೋ ಆ ಶೇಪ್ಗೆ ಇದು ಸ್ಕೂ ಬರುತ್ತೆ. ಈಗ ನಾನು ಚೆನ್ನಾಗಿ ಹಿಟ್ಟನ್ನು ಲತ್ತಿಸ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ನೆನಿಲಿಕ್ಕೆ ಬಿಡ್ತೀರೋ ಅಷ್ಟು ಚೆನ್ನಾಗಿ ಇದು ಪರೋಟ ತುಂಬಾ ಸಾಫ್ಟಾಗಿ ಮೃದುವಾಗಿ ನಿಮಗೆ ಸೇಮ್ ಇದು ಪರೋಟಕ್ಕಿಂತ ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ರುಚಿ ಮಾತ್ರ ತುಂಬ ಅದ್ಭುತವಾಗಿರುತ್ತೆ. ಇದು ಬಿಸಿ ಇದ್ದಾಗಲೇ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಆರಿದ ಮೇಲೆ ಅಷ್ಟು ಟೇಸ್ಟ್ ಅನಿಸೋದಿಲ್ಲ. ಸಾಧ್ಯ ಆದಷ್ಟು ನೀವು ಬಿಸಿ ಇರುವಾಗಲೇ ಮನೆಯವ್ರಿಗೆಲ್ಲರಿಗೂ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಈಗ ನೋಡಿ, ಸ್ವಲ್ಪ ಅದು ಎಣ್ಣೆ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಆ ಸೈಡ್ ಕಿತ್ತೋಗ್ತಾ ಇದೆ, ಪರವಾಗಿಲ್ಲ, ಅದರಲ್ಲೇ ಜಂಡ್ಸ್ಕೊಂಡು ನಾನೀಗ ನಿಮಗೆ ಪರೋಟವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಸಾಧ್ಯ ಆದಷ್ಟು ನೀವು ಆರೋಗ್ಯಕರವಾದ ರೆಸಿಪಿಗಳನ್ನು ಮನೇಲಿ ಮಾಡಿಕೊಂಡು ತಿನ್ನಲಿಕ್ಕೆ ಟ್ರೈ ಮಾಡಿ. ಜಂಕ್ ಫುಡ್ಡನ್ಗಳನ್ನು ಬಿಟ್ಟು ಹೊರಗಡೆ ಔಟ್ಸೈಡ್ ಸ್ಟ್ರೀಟ್ ಫುಡ್ಡಲ್ಲಿ ತಿನ್ನೋದನ್ನ ಬಿಟ್ಟು ಈ ಥರದ ರೆಸಿಪಿಗಳನ್ನು ನೀವು ಮಾಡ್ಕೊಂಡು ತಿಂದರೆ ಸದವಾಗಿ ನೀವು ಯಾವಾಗಲೂ ಆರೋಗ್ಯವಾಗಿ ಇರಲಿಕ್ಕೆ ಟ್ರೈ ಮಾಡಿ. ನೋಡಿ, ಮೂಲಂಗಿ ಸೊಪ್ಪನ್ನು ಮಾತ್ರ ಹೆಚ್ಕೊಳ್ಬೇಕಾಗುತ್ತೆ. ಅದರಲ್ಲಿರುವಂಥ ಸ್ವಲ್ಪ ಕಡ್ಡಿ ಕೂಡ ನೀವು ಹೆಚ್ಕೊಂಡ್ರೆ ಪರೋಟ ಬರೋದಿಲ್ಲ. ಅದು ಕಡ್ಡಿ ಇರುವಾಗ ನಿಮಗೆ ಪರೋಟ ಮಾಡೋಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಒಂದು ಎರಡು ಮೂರು ಕಡೆ ಕಡ್ಡಿ ಬಂತು, ಅದನ್ನ ತೆಗೆದುಕೊಂಡಿದ್ದೀನಿ. ನೋಡಿ, ನಮ್ಮಮ್ಮ ಕೂಡ ನನಗೆ ತುಂಬಾ ಹೆಲ್ಪ್ ಮಾಡಿದರು. ನಮ್ಮಮ್ಮನೇ ಈ ರೆಸಿಪಿನ ನನಗೆ ಹೇಳ್ಕೊಟ್ಟಿದ್ದು. ಸೊ ಅವರು ಕೂಡ ಒಂದು ನಿನಗೆ ತೋರಿಸ್ತೀನಿ ಹೇಗೆ ಮಾಡೋದಂತ ಹೇಳಿ ಅವರೇ ಎಲ್ಲ ಚೆನ್ನಾಗಿ ಲತ್ತಿಸ್ಕೊಂಡು ನನಗೆ ಯಾವ ಥರ ಬೇಯಿಸೋದು ಎಲ್ಲ ಚೆನ್ನಾಗಿ ನನಗೆ ನಮ್ಮಮ್ಮನೇ ಹೇಳ್ಕೊಟ್ರು. ನಮ್ಮಮ್ಮ ಕೂಡ ತುಂಬಾ ಹೆಲ್ಪ್ ಮಾಡಿದರು. ಇದ್ರ ಮೂಲಕ ನಾನು ನಮ್ಮಮ್ಮಗೆ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ಆರೋಗ್ಯಕರವಾದ ರೆಸಿಪಿಯನ್ನು ಅವ್ರು ನನಗೆ ಹೇಳ್ಕೊಟ್ಟಿದ್ದಾರೆ. ಅವರು ಕೂಡ ನನಗೆ ಇದನ್ನು ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು, ಈಗ ನಾನು ಚೆನ್ನಾಗಿ ಎಣ್ಣೆಯನ್ನು ಜಾಸ್ತಿ ಎಣ್ಣೆನ ಹಾಕಲಿಕ್ಕೆ ಹೋಗ್ಬಿಡಿ, ಅದು ಕಲರೇ ಚೇಂಜ್ ಆಗಿಬಿಡುತ್ತೆ ಎಣ್ಣೆ ಜಾಸ್ತಿ ಹಾಕಿದರೆ. ಸೊ ಮೀಡಿಯಮ್ ಆಗಿ ಎಣ್ಣೆನ ಹಾಕಿ ಬೇಯಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಸೊ ಹೀಗಾಗಿ ನಾನು ನಿಮಗೆ ಚೆನ್ನಾಗಿ ನೋಡಿ, ಕನಿಷ್ಠ ಒಂದು ಎಂಟರಿಂದ ಹತ್ತು ನಿಮಿಷವಾದ ನೀವು ಸೊಪ್ಪು ಚೆನ್ನಾಗಿ ಅದು ಸ್ವಲ್ಪ ಬೇಯಬೇಕು.
ನೀವು ಅಲ್ಲಿವರೆಗೂ ವೇಟ್ ಮಾಡ್ತಾ ಮಾಡಲೇಬೇಕು. ಗ್ಯಾಸನ್ನು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಮಾಡ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಿರ್ಬೋದು, ಈಗ ಸ್ವಲ್ಪ ನಾನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡಿದ್ದೀನಿ. ಈಗ ಸೈಡ್ಗೆ ತಕ್ಕೊಂಡು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಖಂಡಿತವಾಗ್ಲೂ ಇದು ಒಂದು ಒಳ್ಳೆಯ ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಉಳಿದಿರುವಂಥ ಸೊಪ್ಪಿಂದ ನಾನು ಜಸ್ಟ್ ಹಸಿಮೆಣಸಿನ್ಕಾಯಿ, ಖಾರದ ಪುಡಿ, ಉಪ್ಪನ್ನು ಹಾಕಿ ಪಚ್ಚಡಿ ಮಾಡಿದ್ದೀನಿ. ಒಂದು ಸೈಡಲ್ಲಿ ಮೊಸರಿಟ್ಟಿದ್ದೀನಿ, ಒಂದು ಸೈಡಲ್ಲಿ ಗೆಣಸಿನ ಗೆಡ್ಡೆಯನ್ನು ಪಚ್ಚಡಿ ಮಾಡಿರ್ತವಂತ ಇಟ್ಟಿದ್ದೀನಿ. ಹಾಗೂ ಪರೋಟ ಹಾಗೂ ರೊಟ್ಟಿಯನ್ನು ಕೂಡ ಇಟ್ಟಿದ್ದೀನಿ. ಕೆಲವರು ರೊಟ್ಟಿಯಲ್ಲಿ ತಿನ್ನೋಕ್ಕೆ ಇಷ್ಟಪಡ್ತಾರೆ, ಕೆಲವರು ಪರೋಟ ಜೊತೆ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.